ಎಂಡೆತ್ತೊರು ಸ್ಪೆಷಲ್ ರೆಸಿಪಿ ಇದು, ಕಣ್ಣೂರು ಸ್ಪೆಷಲ್ ಕನ್ನಪ್ಪ ರೆಸಿಪಿ. ಕನ್ನಪ್ಪನ್ ಚೊಲ್ಡಾರು, ಪಿನ್ನೆ ಬೇರೆ ಅಂದ್ರೆ ಚೊಲ್ಡಾರು ನಂಗೆ ಗೊತ್ತಲ್ಲ. ಇದೊರು ಡಿಫ್ರೆಂಟ್ ಆಯ ಪೇರಲ್ಲಿ, ಅದೇ ಪೋಲೆ ಟೇಸ್ಟ್ ಅಂತೂ ಅಡ್ಡಿಪೊಲಿ ಐತಿಕ್ಕರು. ನಿಂಗ ಒರ್ಕ ಇದ್ರೆ ಟ್ರೈ ಆಕಿತ್ತು ನೋಕೋರು. ಈ ഒരു ಸ್ನ್ಯಾಕ್ಸ್ ರೆಸಿಪಿ ಹಾಕೋಗು ಎಂದ್ರೆಲ್ಲ ಬೇನುಂಟು ನೋಕೋರು. ಫಸ್ಟಿಗೆ ನಾನೋಡೆ ஒரு ಕಪ್ ಹತ್ರ ಜೀರಗ ಸಲ ರೈಸ್ ಎಡ್ತೊಂಡ್ರೆ, ಗೀ ರೈಸ್ ಬಂಡಲ್ಲೇ ಅದು. ಇಲ್ಲಾಂಟ ಹೆಂಗೆ ನಿಂಗೆ ಬಾಸ್ಮತಿ ರೈಸ್ ಉಂಟಲ್ಲೇ ಅದು ಎಡ್ತೋಲ್ಲ. ಅಲ್ಲಾಂಟ ಹೆಂಗೆ ಬಾಸ್ಮತಿ ರೈಸು ಇಲ್ಲ ಗೀ ರೈಸು ಇಲ್ಲ ಅಂಟ ಹೆಂಗೆ ಪಚ್ಚರಿಲು ನಿಂಗೆ ಹಾಕ. ಬಟ್ ಈ ಗೀ ರೈಸ್ ಪಿನ್ನ ಈ ಬಾಸ್ಮತಿ ರೈಸ್ ಇದ್ಲೆಲ್ಲ ಹಾಕ್ರೊಂಡು ಕಂಡಿಂಗ್ ತೆಲ್ ಟೇಸ್ಟಿ ಆರಾಮಾಕಿಟ್ರು ಆಯ ಸಬ್ಬಲ್ ನಿಂಗೆ ಅದು ಆ ಥರ ಯೂಸ್ ಹಾಕಿಂಗ್ ನಲ್ಲಿ. ಇದ್ರೆ ನಾನೋಡೆ ஒரு 4 ಅವರ್ಸ್ ನಂಚಿಟ್ಟು ಬೆಚ್ಚಿ ತಿಂದೆ. ஒரு 4 ಅವರು ಅವರು 6 ಅವರು ಅವರು ಎಲ್ಲ ಅನ್ಕಂಡಿಂಗ್ ನೀವು ಓವರ್ ನೈಟ್ ಸೋಕಾಕಿ ಬೆಚ್ಚಂಗು ಮಾವು. ಇದ್ರೆ ನಂಚಿಟ್ಟಲ್ಲಿ ಪಿನ್ನೆ ಇದ್ರೆ ಚಂದ ವಾಶ್ ಹಾಕಿತ್ತು ಮಿಕ್ಸಿ ಜಾರ್ಗಿಡೋನು. ನಲ್ಲೊರು ಅಡ್ಡಿಪೊಲಿಯಾಯ ಸ್ನ್ಯಾಕ್ಸ್ ರೆಸಿಪಿ. ಮಕ್ಕಗೆಲ್ಲ ಇದ್ರೆ ನಿಂಗೆ ಸ್ನ್ಯಾಕ್ಸ್ ಐತೆ ಹಾಕಿತ್ತು ಕೊಡ್ಕ. ಅಲ್ಲಂಟಾಯ ನಿಂಗೆ ಬ್ರೇಕ್ಫಾಸ್ಟ್ಗೂ ಇದ್ರ ಹಾಕ. നല്ല ಸೂಪರ್ ಐತಿಕ್ಕರು, ಟೇಸ್ಟ್ ಅಂತೂ ಚೊಲ್ಲೋಕೆ ಇಲ್ಲ. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲು ನೋಕೋರು. ಅದೇ ಪೋಲೆ ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಆರೆಲ್ಲ ಸಬ್ಸ್ಕ್ರೈಬ್ ಹಾಕಂಡೆ ನೋಕಿಯೋಲ್ಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಉಡಿ ನೋಕರು ಆರಿ ಇಟ್ಟು ತಾಯಿರು. ನೆಕ್ಸ್ಟ್ ಇದಕ್ಕೆ ನಾನೊರು ಹಾಫ್ ಕಪ್ ಇರ್ತಾರೆ ಕೋಕೋನಟ್ ಇಟ್ಟವುಲ್ಲ ತೇಂಗೆ. ಅದೇ ಪೋಲೆ ನೆಕ್ಸ್ಟ್ ಇದಕ್ಕೆ ஒரு ಎಗ್ ಇಡೋನು. ಟೇಸ್ಟ್ ಬೇನಾಯ್ತರ ಉಪ್ಪಿಡೋನು. ನೆಕ್ಸ್ಟ್ ಇದಕ್ಕೆ ஒரு ಕಪ್ ರತ್ತರ ತಣ್ಣಿ ಆ್ಯಡ್ ಹಾಕೋನು. ನಾನೋಡ ಫಸ್ಟಿಗೆ ತೆಲ್ಲು ತಣ್ಣಿ ಬೀತಿತ್ತು, ಅದ್ರಲ್ಲಿ ಪಿನ್ನೆ ಒರ್ಕ ತೆಲ್ಲಿದು ಗ್ರೈಂಡ್ ಆಯಿಲ್ ಪಿನ್ನೆ ಇದಕ್ಕೆ ತಣ್ಣಿ ಆ್ಯಡ್ ಹಾಕಿರೆ. ಇದ್ರೆ ನಲ್ಲೊರ್ಕ ಗ್ರೈಂಡ್ ಹಾಕಿ ತೆಡ್ಕೋನು. ನೋಕೋರು ಇದು ಇತ್ತರ ಗ್ರೈಂಡ್ ಆಯಿಂಗ್ ಮೈಯಾವು. ಇದ್ರ ಏನಿ ஒரு ಬೌಲ್ಗಿಟ್ಟದು ಬೇಯ್ಕೋನು. ಇದು ಚೊಮ್ಮೆ ದಪ್ಪ ಇಕ್ಕೋತೀರ, ಚೊಮ್ಮೆ ತೆಳು ಆವೋತೀರ, ಆ ஒரு ಹದತ್ಲಿಕ್ಕೋನು. ನೋಕೋರಿ ಪಿಟ್ರೆ ನಾನು ಈ ಬೌಲ್ಗೆ ಬೀತಿಯೋ ಇಲ್ಲ. ಇದು ಗ್ರೈಂಡ್ ಹಾಕುಮು ತೆಲ್ ತೆಲ್ ತರಿ ತರಿ ನೆಂಗೆಂದು ಆವಿಲ್ಲ, ಫೈನ್ ಪೇಸ್ಟ್ ಆವುಂಟೆಂದು ಇಲ್ಲ. ಇದಕ್ಕೆ ನಾನು ಮಿಕ್ಸಿ ಜಾರ್ಗೆ ತೆಲ್ಲು ತಣ್ಣಿ ಬೀತಿತ್ತು, ಇದಕ್ಕೆ ತೆಲ್ಲು ಆ್ಯಡ್ ಹಾಕಿಯೋಲ್ಲ. ಇಂಚೊಂದು ಚೊಮ್ಮೆ ದಪ್ಪ ಐತುಂಡು ತಿಕ್ಕ ಐತುಂಡು ನೋಕೋರು. ಅದಕ್ಕೈತು ತೆಲ್ಲು ಲೂಸ್ ಹಾಕಿ ಕೊಡ್ತಾವಲ್ಲ. ಇದ್ರೆ ಚೊಮ್ಮೆ ತೆಳು ಆವೋತೀರ, ಚೊಮ್ಮೆ ದಪ್ಪ ಮಿಕ್ಕೋತೀರ, ஒரு ಮೀಡಿಯಮ್ ಹದತ್ಲಿಕ್ಕೋನು.
ಇದಕ್ಕೆ ಸಾಲ್ಟ್ ಇಟ್ಟು ತಿಕ್ರಲ್ಲಿ ಪಿನ್ನೆ ನಿಂಗ ನೋಕ್ಕೊಂಡು ಚೆಕ್ ಹಾಕೋರು ಇದು ಸಾಲ್ಟ್ ಕರೆಕ್ಟ್ ಐತು ಉಂಡ ಇಲ್ಲೆಂಟು. ಆದರೆ ಇನಿ ஒரு ಸೈಡ್ಲು ಬೆಚ್ಚಿತ್ತು. ನೆಕ್ಸ್ಟ್ ನಂಗೆ ಫಿಲ್ಲಿಂಗ್ ರೆಡಿ ಆಕಿ ತೆಡ್ಕ. ಅದಕ್ಕೆ ನಾನು ஒரு ಎಡ್ತುಗು 2 ಟೇಬಲ್ ಸ್ಪೂನ್ ಹತ್ತಾರೆ ಕೊಕೊನಟ್ ಆಯಿಲ್ ಬಿತ್ತಿಯೋ ಇಲ್ಲ. ಈ ಆಯಿಲ್ ತಿಲ್ ಚೂಡಾವಂಬತ್ತುಗು 1 ಟೀ ಸ್ಪೂನ್ ಹತ್ತಾರೆ ನಾನೋಡ ಗ್ರೀನ್ ಚಿಲ್ಲಿ ತೆಲ್ ಕ್ರಷ್ ಆಕಿ ತಿಟ್ಟೋ ಇಲ್ಲ. ಗ್ರೀನ್ ಚಿಲ್ಲಿ ಪೇಸ್ಟ್ ಇಂದಂಗೆ ಅದ್ರ ನಿಂಗೆ ಆ್ಯಡ್ ಹಾಕ. ಇದು ತೆಲ್ ನಲ್ಲೇ ಫ್ರೈ ಆವನಿದ್ಲು. ನಲ್ಲೊರು ಅಡ್ಡಿಪೊಲಿಯಾಯ ರೆಸಿಪಿ ಇದು. ಪ್ಲೀಸ್ ಎಲ್ಲರೂ ಮೊರ್ಕಾಯಂಗ್ ಇದ್ರೆ ಟ್ರೈ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಾಮೆಂಟ್ಲು ಚೊಲ್ಲೋರು. ನಲ್ಲೊರು ಸೂಪರಾಯಿ ಅದೇ ಪೋಲೆ ನಲ್ಲ ಟೇಸ್ಟಿಯಾಯಿ ஒரு ರೆಸಿಪಿ ಇದು. ಇದಕ್ಕಿಪ್ಪ ನಾನೋಡ ஒரு ಜಂಡು ಆನಿಯನ್ ಚಾಪ್ ಹಾಕಿ ತಿಟ್ಟೋ ಇಲ್ಲ. ಇದ್ರ ನಲ್ಲೊರ್ಕ ಫ್ರೈ ಆಕಿ ತೆಡ್ಕೋನು. ಪ್ಲೀಸ್ ಯಾರೆಲ್ಲ ನಂಗಳ channel first time ನೋಕಿಯೋ ಉಲ್ಲಾರ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿಯೊಂಟಿಕ್ಕೋರು. ಆಯ್ತರ ಆಯ್ತರ ನಂಗಳ ಚಾನಲ್ಗೆ ಸಪೋರ್ಟ್ ಹಾಕಿಯೊಂಟಿಕ್ಕೋರು. ಉಡಿ ನಾನು ಟೇಸ್ಟ್ ಬೇನಾಯ್ತರ ಉಪ್ಪಿಟ್ಟೋ ಇಲ್ಲ. ನೆಕ್ಸ್ಟ್ ಇದ್ರೆ ನಲ್ಲೊರ್ಕ ಮಿಕ್ಸ್ ಹಾಕಿ ತೆಡ್ಕೋನು. ಇದ್ರ ರಾ ಸ್ಮೆಲ್ ಪೋಂಡೆ ತೋಲು ತೆಲ್ ಫ್ರೈ ಆಕಿಂಗ್ ಮೈಯವರು. ನೆಕ್ಸ್ಟ್ ಇದಕ್ಕೆ ನಾನು 1 ಟೀ ಸ್ಪೂನ್ ಹತ್ರ ginger garlic paste add ಹಾಕಿಯೋಲ್ಲ. ಇದ್ರ ಇಟ್ಟದು ನಲ್ಲೊರ್ಕ ಮಿಕ್ಸ್ ಹಾಕಿ ತಿರ್ಕೋನು. ಇದೇ ಪೋಲ್ತೆ ಈಸಿಯಾಗಿ ರೆಸಿಪೀಸ್ ನಾನು ಅಪ್ಲೋಡ್ ಹಾಕ್ರೆ. ಅದಕ್ಕೆ ಇದು ಪ್ಲೀಸ್ ನನ್ನ ಚಾನಲ್ಗೆ ಕನೆಕ್ಟ್ ಐತಿಕ್ಕೋರು. ಆಯ್ತು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿಯೊಂಟಿಕ್ಕೋರು. ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೆಲ್ಲು ಸ್ಮೆಲ್ ಪೋಂಡೆ ತೋಲು ಮಿಕ್ಸ್ ಆಕಿತ್ತು. ಅದ್ರಲ್ಲಿ ಪಿನ್ನೆ ಇದಕ್ಕೆ ತೆಲ್ಲು ಚಾಪ್ ಹಾಕಿ ಬೆಚ್ಚಿ ಕರಿ ಲೀವ್ಸ್ ಇಡೋನು, ಕರ್ಚೊಪ್ಪು. ಇದ್ರ ಇಟ್ಟದ್ದು ನಲ್ಲೊರ್ಕ ಮಿಕ್ಸ್ ಹಾಕೋನು.
ಈ ஒரு ಸ್ನ್ಯಾಕ್ಸ್ ರೆಸಿಪಿ ಹಾಕೋಕು ಚೊಮ್ಮೆ ಟೈಮ್ ಎಂದು ಬೇಂಡ. ಅದೇ ಪೋಲೆ ಚೊಮ್ಮೆ ಸಿಂಪಲ್ ಆಯೋ ರೆಸಿಪಿ, ಚೊಮ್ಮೆ ಈಸಿ ಐತ್ ಆಕಿ ತೆಡ್ಕಕ್ಕೆ ಅವರು. ಪ್ಲೀಸ್ ನಿಂಗೆ ಒರ್ಕಿದ್ರೆ ಟ್ರೈ ಆಕಿತ್ತು ನೋಕೋರು.
ಇದಕ್ಕೆ ನಂಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದೇ ಪೋಲೆ ಗ್ರೀನ್ ಚಿಲ್ಲಿ ಪೇಸ್ಟ್ ಎಲ್ಲ ಇಟ್ಟರೆ ನೋಕೋರು. ಅದರೆಲ್ಲ ತೆಲ್ಲು ಸ್ಮೆಲ್ ಪೋಂಡೆ ತೋಲು ತೆಲ್ಲದ್ರೆ ಪಚ್ಚ ಮನ ಪೋಂಡು ತೋಲು ಇದ್ರೆ ತೆಲ್ಲು ಫ್ರೈ ಆಕಿ ತೆಡ್ಕೊನು. ಅದ್ರಲ್ಲಿ ಪಿನ್ನೆ ಇದಕ್ಕೆ ನೋಕೋರು 1 ಟೀ ಸ್ಪೂನ್ ಹತ್ತಿರ ಚಿಕನ್ ಮಸಾಲ ಪೊಡಿ ಇಟ್ಟೋಲ್ಲ. ನೆಕ್ಸ್ಟ್ ಇದಕ್ಕೊರು ಹಾಫ್ ಟೀ ಸ್ಪೂನ್ ಹತ್ರ ಗರಂ ಮಸಾಲ ಪೌಡರ್ ಇಟ್ಟಿತ್ತು ನಲ್ಲೊರ್ಕ ಮಿಕ್ಸ್ ಆಕಿ ತೆರ್ಕೊನು. ಇದಕ್ಕೆ ಚೊಮ್ಮೆ ಇಂಗ್ರೀಡಿಯೆಂಟ್ಸ್ ಎಂದು ಇಡಗಿಲ್ಲ, ಕೊರಿಯ ಇಂಗ್ರೀಡಿಯೆಂಟ್ಸ್ ಇಂದೆಂಗ್ ಮೈಯವರು. ಅದೇ ಪೋಲೆ ಇದಕ್ಕೆ ನಿಂಗೆ ಅವ್ರು ಚಿಕನ್ ಒಂದು ಬೇಪಾಟಿದ್ದು ಬೇಕಾಗ ಮಾತ್ರ ಇಲ್ಲ. ಚಿಕನ್ ಬೇಪಾಟುಂಬೊತ್ತುಗು ಚಿಕನ್ಗೆ ಟರ್ಮರಿಕ್, ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಅದೇ ಪೋಲೆ ಸಾಲ್ಟ್ ಇಟ್ಟಿತ್ತು ಬೇಪಾಟಿತ್ತು ಬೇಯ್ಕೊನು. ಆದರೆ ಬೇಪಾಟಿಯ ತಣ್ಣಿ ಉಂಡಲ್ಲ, ಆದರೆ ನಾನಿಪ್ಪೋರು 3 ಟೇಬಲ್ ಸ್ಪೂನ್ ಹತ್ರ ಆ್ಯಡ್ ಹಾಕಿಯೋಲ್ಲ. ಚಿಕನ್ ಬೇಪಾಟಿಯ ತಣ್ಣಿ ಬೀತ್ರೆದ್ಲು ನಲ್ಲಮೆ ಟೇಸ್ಟಿ ಅವರು ಈ ಫಿಲ್ಲಿಂಗ್. ಇದಕ್ಕಿಪ್ಪ ನಾನು ನೆಕ್ಸ್ಟ್ ಬಾಯ್ಲ್ ಹಾಕಿ ಬಿಚ್ಚಿ ಚಿಕನ್ ಉಂಡಲ್ಲಿ ಅದ್ರ ಚಿರಿ ಚಿರಿ ಪೀಸ್ ಆಗಿ ಕಟ್ ಹಾಕಿ ತಿಟ್ಟೋಲ್ಲ. ಇದು ನಿಂಗೆ ನಿಂಗೆ ಎತ್ತರ ಗ್ರೇವಿ ಯಾಕ್ರಾರು ನೋಕರು ಅದಕ್ಕೆ ನಿಂಗೆ ನೋಕಿತ್ತು ಇಟ್ಟೆಂಗ ಇತ್ತು. ನಾನು ನೋಡೋರು ಹಾಫ್ ಕಪ್ ಹತ್ರ ಇಟ್ಟೋಲ್ಲ. ಇಟ್ಟದ್ದು ನಲ್ಲೊರ್ಕ ಮಿಕ್ಸ್ ಹಾಕ್ರೆ. The chicken ಉಂಡಲ್ಲಿ ಇದಕ್ಕೆ ಈ ಮಸಾಲೆ ಎಲ್ಲ ಕರೆಕ್ಟ್ ಐತು ಪಿಡಿಕ್ಯೋನು. ಅವ್ರು ತೋಲಿದ್ರು ಕರೆಕ್ಟ್ ಐತು ಮಿಕ್ಸ್ ಹಾಕೋರು. ಇದಕ್ಕೆ ನಿಂಗೆ ತಣ್ಣಿ ಬೀತಿಯದು ಕುರುಡಿ ಇತ್ತುಂಟ ಹೆಂಗೆ ಆ ಚಿಕನ್ ಬಾಯ್ಲ್ ಹಾಕಿ ವಾಟರ್ ಉಂಡಲ್ಲಿ ಅದ್ರ ನಿಂಗೆ ಇನ್ನೊಂದು ತೆಲ್ಲಿ ಆ್ಯಡ್ ಹಾಕಿ ಹೆಂಗೆ ಐತು. ನೆಕ್ಸ್ಟ್ ಇದಕ್ಕೆ ನಾನು ತೆಲ್ ಟರ್ಮರಿಕ್ ಪೌಡರು, ಅದೇ ಪೋಲೆ ತೆಲ್ ರೆಡ್ ಚಿಲ್ಲಿ ಪೌಡರ್ ಇಟ್ಟೋಲ್ಲ. ನಾನು ஒரு 1/4 ಟೀ ಸ್ಪೂನ್ ಹತ್ರ ಇಟ್ಟೋಲ್ಲ ಅತ್ತರಮೆ. ನಿಂಗೆ ಬೇನುಂಟ ಹೆಂಗೆ ನಿಂಗೆ ತೆಲ್ ಯಾರ ಮೇಡ, ನಿಂಗೆ ಖಾರ ಯಾರ ಬೇನುಂಟ ಹೆಂಗೆ ಖಾರ ತೆಲ್ ಯಾರ ಇಟ್ಟೆಂಗೆ ಐತು. ಇದು ಕೂಡ ಆಲ್ಮೋಸ್ಟ್ ಫಿಲ್ಲಿಂಗ್ ರೆಡಿ ಆಯಂಬಂತು. ಇನ್ನು ಲಾಸ್ಟಲ್ಲಿ ನಿಂಗೆ ಇದು ಕರೆಕ್ಟ್ ಐತೊರ್ಕ ಮಿಕ್ಸ್ ಹಾಕಿಲ್ ಪಿನ್ನೆ ಲಾಸ್ಟ್ ತೆಲ್ಲು ಕೊರಿಯಾಂಡರ್ ಲೀವ್ಸ್ ಇಟ್ಟಿತ್ತು, ಕೊತ್ತಂಬರಿ ಚೊಪ್ಪು ಇಟ್ಟಿತ್ತು ಮಿಕ್ಸ್ ಹಾಕೋನು. ಮಿಕ್ಸ್ ಹಾಕಿತ್ತು ನಿಂಗೆ ಫ್ಲೇಮ್ ಆಫ್ ಹಾಕಿ ಇತ್ತು. ಇದು ನೋಕೋರು ಚಿಕನ್ ಫಿಲ್ಲಿಂಗ್ ರೆಡಿ ಆಯಿರು. ನೆಕ್ಸ್ಟ್ ಉಡೆ ಇಡ್ಲಿ ಹಾಕ್ರೆ ಎಡ್ತುಕೊಂಡಲ್ಲಿ ಇದಕ್ಕೆ ನಂಗೆ ಆಯಿಲ್ ತೆಲ್ಲ ಅಪ್ಲೈ ಹಾಕೋನು. ನಾನು ಉಡೆ ಎಲ್ಲತ್ತಗೂ ಆಯಿಲ್ ಅಪ್ಲೈ ಹಾಕಿಯೋಲ್ಲ. ಆಯಿಲ್ ತೆಲ್ ಸ್ಪ್ರೆಡ್ ಹಾಕಿ ಕೊಡ್ತೆಂಗೆ ಮೈಯಾವು. ನಾನು ಎಲ್ಲ ಪ್ಲೇಟಿಗೂ ಇದೇ ಪೋಲೆ ಆಯಿಲ್ ತೆಲ್ಲ ಆ್ಯಡ್ ಹಾಕಿಯೋಲ್ಲ. ನೆಕ್ಸ್ಟ್ ಇದ್ರೆ ನಂಗೆ ಸ್ಟೀಮ್ ಹಾಕೊಂಡಲ್ಲಿ ಆ ಎಡ್ತ್ರೊಲ್ಗತ್ತಿಗೆ ಈ ಪ್ಲೇಟ್ ಬೆಚ್ಚಿತ್ತು. ಅದ್ರಲ್ಲಿ ಪಿನ್ನೆ ನಂಗೆ ಫಸ್ಟಿಗೆ ಗ್ರೈಂಡ್ ಹಾಕಿ ಬೆಚ್ಚಿ ಆ ಪಿಟ್ಟುಂಡಲ್ಲಿ ಆದರೆ ನಂಗೆ ಎಲ್ಲತ್ತಗೂ ತೆಲ್ ತೆಲ್ಲೇ ಆ್ಯಡ್ ಹಾಕ್ಯಂಬರ್ನು. ನೋಕೊರೆ ಎಂಗನೆ ಬೀತ್ರೆ ನಾ ಕಾಟ್ರೆ. ಈ ಪಿಟ್ಟು ನಂಗೆ ಇದು ಬೀತುಂಬೊತ್ತುಗು ತೆಲ್ ಕೊರಡಿ ಏಕಿತ್ತೆ ಬೀತೋನು. ಚೊಮ್ಮೆ ಬೀತೋ ತೀರ ಇಂಚನೆ ಫಿಲ್ಲಿಂಗ್ ನಂಗೆ ಇಡಗುಂಡು ಅದಕ್ಕೈತು.
ಉಡೆ ನೋಕೋರು ಎಲ್ಲಾತುಗೂ ಬೀತಿಯೊಲ್ಲೆ. ಉಡೆ ಪಿಟ್ಟು ಎಲ್ಲಾತುಗೂ ಬೀತಿ ಆಯ್ತು. ನೆಕ್ಸ್ಟ್ ಇದಕ್ಕೆ ನಾನು ಆ ಚಿಕನ್ ಫಿಲ್ಲಿಂಗ್ ನಂಗೆ ರೆಡಿ ಆಕಿ ಬೆಚ್ಚಿರಲ್ಲಿ, ಆದರೆ ನಾನು ಎಲ್ಲಾತುಗೂ ಇದ್ರ ಮೇಲ್ಗೆ ತೆಲ್ ತೆಲ್ಲೆ ಇಟ್ಟೊಂಬರ್ನು. ಪ್ಲೀಸ್ ನಿಂಗ ಒರ್ಕ ಈ ರೆಸಿಪಿ ಟ್ರೈ ಆಕಿತ್ತು ನೋಕೋರು, ನಲ್ಲ ಅಡ್ಡಿಪೊಲಿ ಟೇಸ್ಟಿ ಅವರು, ಮಕ್ಕಗಂತೂ ಚೊಮ್ಮಮೆ ಇಷ್ಟ ಅವರು. ಆ್ಯಸಬ್ಲು ಪ್ಲೀಸ್ ನಿಂಗ ಒರ್ಕ ಇದ್ರೆ ಟ್ರೈ ಹಾಕೋರು. ಸೇಮ್ ಇದೇ ಮೆಥಡ್ ಕಂಟಿನ್ಯೂ ಆಕಿಂಗೆ ಇತ್ತು. ಉಡ್ ನೋಕರು ஒரு ಪ್ಲೇಟಿಗೆ ಸೆಟ್ ಆಗಿತ್ತೈತು. ಆ್ಯಂಡ್ ನೆಕ್ಸ್ಟ್ ಇನ್ನೊರು ಪ್ಲೇಟ್ ಅದೇ ಬಲೆ ಬೆಚ್ಚಿತ್ತು. ಇದಕ್ಕೂ ಅದೇ ಬಲೆ ಫಸ್ಟಿಗೆ ಈ ಅರ್ಚಿ ಬೆಚ್ಚ ಪಿಟ್ಟು ಫಸ್ಟಿಗೆ ಇಟ್ಟಿತ್ತು, ಅದರ ಮೇಲ್ಗೆ ಫಿಲ್ಲಿಂಗ್ ಇಟ್ಟು ಕೊಡ್ತೆಂಗೆ ಇತ್ತು. ಇದೇ ಪೋಲೆ ನಾನು ತ್ರೀ ಲೇಯರ್ ಐತು ಬೆಚ್ಚೋಲ್ಲ. ಇಂಡತ್ತೆ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆವುಂಟು ನೆರಿಕಿರೆ. ಇಷ್ಟ ಆಯಂಗ್ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಕೋರು. ಅದೇ ಪೋಲೆ ನಿಂಗ ಒರ್ಕ ಈ ರೆಸಿಪಿ ಟ್ರೈ ಆಕಿತ್ತು ನಿಂಗಳ ಫೀಡ್ಬ್ಯಾಕ್ ಚೊಲ್ಲೋರು. ಚೊಮ್ಮಮೆ ಸಿಂಪಲ್ ಆಯ ರೆಸಿಪಿ, ಅದೇ ಪೋಲೆ ಆಕೋಗೂ ಚೊಮ್ಮೆ ಟೈಮ್ ಎಂದು ಬೇಂಡ, ಚೊಮ್ಮೆ ಬೇಗಮೆ ಆಯ್ತು ಕಿಟ್ಟೋ ರೆಸಿಪಿ ಇದು. ಪ್ಲೀಸ್ ನಿಂಗ ಒರ್ಕ ಟ್ರೈ ಹಾಕೋರು. ಇದು ನೋಕೋರು ಎಲ್ಲತ್ತುಗೂ ಇದೇ ಪೋಲೆ ಫಿಲ್ಲಿಂಗ್ ಇಡೋನು. ಇದ್ರ ಫಿಲ್ಲಿಂಗ್ ಎಲ್ಲ ಇಟ್ಟಿತ್ತು, ಇದು ಕರೆಕ್ಟ್ ಸೆಟ್ ಆಕಿತ್ತ ಅಲ್ಲಿ ಪಿನ್ನೊಂಡಲ್ಲಿ. ಇದ್ರೆ ஒரு 15 ಟು 20 ಮಿನಿಟ್ಸ್ ಆಯಂಗು ನಿಂಗ ಸ್ಟೀಮ್ ಆಕಿ ತೆರ್ಕೋನು. 20 ಮಿನಿಟ್ಸ್ ಎಂದು ಬೇಂಡ, 15 ಮಿನಿಟ್ಸ್ಲಿ ಇದು ಸ್ಟೀಮ್ ಐತು ಕಿಟ್ರು. ಇದ್ರೊರು 15 ಮಿನಿಟ್ಸ್ ಸ್ಟೀಮ್ ಆಕಿ ತೆರ್ತೆಂಗೈತು. ಉಡೆ ನೋಕೋರು ಇದಿಪ್ಪ ಸ್ಟೀಮ್ ಆಯಿರು. ಕರೆಕ್ಟ್ ಐತು ನಿಂಗೆ ಬೆಂದತ್ತು ಕಿಟ್ರು ಇದು ನೋಕೋರು. ಇದ್ರ ಇನಿ ಎಡ್ತಿತ್ತು ஒரு ಪ್ಲೇಟಿಗೆ ಇಟ್ಟೆಂಗೈತು.
Wow, super and tasty ಆಯೆ ಕಣ್ಣೂರು ಸ್ಪೆಷಲ್ ಕನ್ನಪ್ಪ ರೆಸಿಪಿ ರೆಡಿ ಆಯಿರು. ಎಲ್ಲಾರು ಇದ್ರ ಒರ್ಕ ಟ್ರೈ ಆಕೋರು. ಅದೇ ಪೋಲೆ ನಿಂಗಳ ಫೀಡ್ಬ್ಯಾಕ್ರೆ ಕಮೆಂಟ್ಲು ಚೊಲ್ಲೋರು. ಇದ್ರ ನೋಕೋರು ರೆಡಿ ಆಯಿರು. ಇದ್ರ ಇನ್ನಿ ஒரு ಸ್ಪೂನ್ಲಿ ಎಡ್ತೆಂಗ ಇತ್ತು. ಇದಕ್ಕೆ ನಂಗೆ ಆಯಿಲ್ ಅಪ್ಲೈ ಆಕಿ ತಿಕ್ರಲ್ಲಿ ಆಯಿಲ್ ಸ್ಪ್ರೆಡ್ ಆಕಿಯದಲ್ಲಿ ನಂಗೆ ಈಸಿ ಐತಿದ್ರೆ ಎಡ್ಕಗಾವರು. ಇಡ್ಲಿ ಎಲ್ಲ ಎಂಗನೆ ರಿಮೂವ್ ಐತು ಕಿಟ್ರು ನೋಕೋರು, ಅದೇ ಪೋಲೆ ಎಡ್ಕಗಾವ್ರು ನೋಕೋರು. ಇದೇ ಪೋಲೆ ಎಲ್ಲ ಎಡ್ತಿತ್ತು ஒரு ಪ್ಲೇಟಿಗೆ ಇಟ್ಟಿತ್ತು ಬೇಯ್ಕೊನು. ಅದೇ ಪೋಲೆ ಇದ್ರೆ ನಾನು ಎಂಗನೆ ಉಂಡು ಇದು ಬಂದಂಟು ಇದ್ರೆ ಕರೆಕ್ಟ್ ಐತು ಕಟ್ಟಾಕಿ ತುಂಕಾಟ್ರೆ ಟೇಸ್ಟ್ ಅಂತೂ ಚೊಲ್ಲೋಗೆ ಇಲ್ಲ, ಅಡ್ಡಿಪೊಲಿ ಐತಿಂತು. ಪ್ಲೀಸ್ ನಿಂಗೆ ಒರ್ಕಿದ್ರೆ ಟ್ರೈ ಹಾಕೋರು. ಇಂಡತ್ತೆ ಈ ರೆಸಿಪಿ ನಿಂಗೆ ಇಷ್ಟ ಐತಂಟಾಯಂಗೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಕೋರು. ಅದೇ ಪೋಲೆ ನಮ್ಮ ಚಾನಲ್ಗೆ ಆಯತ್ತರ ಆಯತ್ತರ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ಇನ್ಶಾಲ್ಲ ನೆಕ್ಸ್ಟ್ ವೀಡಿಯೋಲಿ ಕಿಟ್ರೆ. ಅಸ್ಸಲಾಮು ಅಲೈಕುಮ್.